ಬೆಂಗಳೂರಿನ ಹುಳುಮಾವಿನಲ್ಲಿ ಭಯಾನಕ ಮರ್ಡರ್ ಒಂದು ನಡೆದಿದೆ. ಪತ್ನಿಯನ್ನ ಕೊಂದು ಸೂಟ್ ಕೇಸ್ಗೆ ತುಂಬಿರುವಂತದ್ದು ಪತಿ. ಇದೇ ರೀತಿಯಾದಂಥ ಘಟನೆ ಕಳೆದ ವರ್ಷ ಕೂಡ ನಡೆದಿತ್ತು. ವೈಯಾಲಿ ಕಾವಲ್ನಲ್ಲಿ ಮಹಾಲಕ್ಷ್ಮಿ ಅನ್ನುವಂಥ ಮಹಿಳೆಯನ್ನ ಯಾವ ರೀತಿಯಾಗಿ ಬರ್ಬರವಾಗಿ ಕೊಲೆ ಮಾಡಿ ಫ್ರಿಜ್ನಲ್ಲಿ ಇಡ್ಲಾಗಿತ್ತು, ಎಲ್ರಿಗೂ ಗೊತ್ತಿರುವಂತ ವಿಚಾರಣೆ. ಈಗ ಮತ್ತೊಂದು ಅದೇ ರೀತಿಯಾದಂಥ ಪ್ರಕರಣ ಈ ಬಾರಿ ಸೂಟ್ ಕೇಸ್ನಲ್ಲಿ ತುಂಬಲಾಗಿದೆ. ಕೊಲೆಯನ್ನ ಮಾಡಿ ದೇಹವನ್ನ ಪೀಸ್ ಪೀಸ್ ಮಾಡಿ ಪುಣೆಯಲ್ಲಿ ಆರೋಪಿ ರಾಕೇಶ್ನನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಪುಣೆಯ ಬಳಿ ವಿಷ ಸೇವಿಸಿ ಪೊಲೀಸರಿಗೆ ಶರಣಾಗಿದ್ದ. ಪುಣೆಯ ಶಿರವಾಡ ಪೊಲೀಸ್ ಠಾಣೆಗೆ ಹೋಗಿ ಶರಣಾಗತಿಯಾಗಿದ್ದಾನೆ. ಬಳಿಕ ಆಸ್ಪತ್ರೆಗೆ ದಾಖಲಿಸಿ ಆತನಿಗೆ ಚಿಕಿತ್ಸೆಯನ್ನ ಕೊಡಿಸಿದ್ರು ಪೊಲೀಸರು. ಪುಣೆಗೆ ಹೋಗಿದ್ದ, ಪುಣೆನಲ್ಲಿ ಅಲ್ಲಿರುವಂತ ಶಿರವಾಡ ಪೊಲೀಸ್ ಠಾಣೆಗೆ ಹೋಗಿ ಶರಣಾಗಿದ್ದಾನೆ. ಬೆಂಗಳೂರಿನಲ್ಲಿ ಕೊಲೆಯನ್ನ ಮಾಡಿ ತಿಂಗಳ ಹಿಂದೆ ಅಷ್ಟೇ ಬೆಂಗಳೂರಿಗೆ ಬಂದಿದ್ದಂಥ ದಂಪತಿ, ಬಾಡಿಗೆ ಮನೆಯಲ್ಲಿದ್ದಂಥ ರಾಕೇಶ್ ಮತ್ತು ಗೌರಿ ಸಾಂಬೇಕರ್, IT company ಒಂದರಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿದ್ದ ರಾಕೇಶ್ 2 ವರ್ಷಗಳ ಹಿಂದಷ್ಟೇ ಮದುವೆ ಆಗಿತ್ತು ಇವರಿಬ್ಬರಿಗೂ ಕೂಡ, ಗೌರಿ ಮತ್ತು ರಾಕೇಶ್ಗೆ. ಮೊನ್ನೆ ಪತ್ನಿಯನ್ನ ಕೊಲೆಗೈದು ಎಸ್ಕೇಪ್ ಆಗಿದ್ದ ರಾಕೇಶ. ಕುತ್ತಿಗೆ ಕೊಯ್ದು ಸೂಟ್ ಕೇಸ್ನಲ್ಲಿ ಪ್ಯಾಕ್ ಮಾಡಿದ್ದ, ಕೈ ಕಾಲೆಲ್ಲ ಮುರಿದು ಸೂಟ್ ಕೇಸ್ ಒಳಗೆ ಪ್ಯಾಕ್ ಮಾಡಿದ್ದ ಟ್ರಾಲಿ ಸೂಟ್ ಕೇಸ್ನಲ್ಲಿ. ಪೋಷಕರಿಗೆ ಕರೆ ಮಾಡಿ ಗೌರಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿದ್ದ. ಇನ್ನ ಮನೆಯ ಬಾತ್ರೂಮ್ನಲ್ಲಿ ಪತ್ತೆ ಆಗಿತ್ತು ಸೂಟ್ ಕೇಸು. ಯಾಕೆಂದ್ರೆ ಫುಲ್ಲು ಕೊಲೆಯನ್ನ ಮಾಡಿ, ಕತ್ತನ್ನ ಸೀಳಿ ಕೊಲೆಯನ್ನ ಮಾಡಿದ, ರಕ್ತ ಎಲ್ಲ ಚಲ್ಲಾಡಿತ್ತಲ್ಲ, ಅದನ್ನ ಫಿನಾಯಿಲ್ ಹಾಕಿ ಒರೆಸಿದ್ನಂತೆ. ಅದಾದ್ಮೇಲೆ ಅಕ್ಕಪಕ್ಕದ ಮನೆಯವರಿಗೆಲ್ಲ ಫೋನ್ ಮಾಡಿಬಿಟ್ಟು ನನ್ನ ಹೆಂಡತಿ ಕಾಲ್ ರಿಸೀವ್ ಮಾಡ್ತಾ ಇಲ್ಲ ನೋಡಿ, ಆತ್ಮಹತ್ಯೆಯನ್ನ ಮಾಡ್ಕೊಂಡಿರ್ಬೋದು ಅಂತೆಲ್ಲ ಹೇಳಿದ್ದ. ಅದಾದ್ಮೇಲೆ ಕೇಸ್ ಹೊರಗೆ ಬಂದಿರುವಂಥದ್ದು. ಯಾಕೆ ಕೊಲೆ ಆಯ್ತು ಅಂತ ನೋಡ್ತಾ ಹೋದಾದ್ರೆ ಕೆಲಸದ ವಿಚಾರಕ್ಕಾಗಿ ದಂಪತಿ ನಡುವೆ ಗಲಾಟೆ ಆಗಿರೋದು. ಈ ವೇಳೆ ಪತಿ ಮೇಲೆ ಚಾಕು ಎಸೆದಿದ್ದ ಗೌರಿ, ಕುಪಿತಗೊಂಡಂತ ರಾಕೇಶ್ ಅದೇ ಚಾಕುವಿನಿಂದ ದಾಳಿಯನ್ನ ಮಾಡಿದ್ದಾನೆ. ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಬ್ಬರ ನಡುವೆ ಗಲಾಟೆ ಆಗಿದೆ. ಪತಿ ಮೇಲೆ ಚಾಕನ್ನ ಎಸೆದಿದ್ಲು ಗೌರಿ. ಆತ ಅದರಿಂದ ಆಕ್ರೋಶಗೊಂಡು ಆ ಚಾಕುವಿನಿಂದನೇ ಕೊನೆಯನ್ನ ಮಾಡಿರುವಂಥದ್ದು. ಪತ್ನಿ ಕುತ್ತಿಗೆ ಸೀಳಿ ಹೊಟ್ಟೆಯನ್ನ ಇರ್ದಿದ್ದ ಪತಿ ರಾಕೇಶ್ ತೀವ್ರ ರಕ್ತಸ್ರಾವವಾಗಿ ಕುಸಿದು ಬಿದ್ದು ಪತ್ನಿ ಗೌರಿ ಸಾವನ್ನಪ್ಪಿದ್ಲು. ಬುಧವಾರ ರಾತ್ರಿ ನಡೆದಿದ್ದಂಥ ಕೊಲೆ ಇದು ನಿನ್ನೆ ಬೆಳಕಿಗೆ ಬಂದಿದೆ. ಆತ ಒಂದು ಸೂಟ್ಕೇಸನ್ನ ಸಾಗಿಸ್ಲಿಕ್ಕೆ ಧೈರ್ಯ ಸಾಕಾಗಿಲ್ಲ. ಅದಾದ್ಮೇಲೆ ಇಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಅದಾದ್ಮೇಲೆ ಆ ಗೌರಿಯ ಮನೆಯವರಿಗೆ ಮತ್ತೆ ಅಕ್ಕಪಕ್ಕದ ಮನೆಯವರಿಗೆ ಫೋನ್ ಮಾಡಿದ್ದಾನೆ. ಕಾರಿಗೆ ಬಾಡಿ ಶಿಫ್ಟ್ ಮಾಡುವಂತ ಪ್ಲಾನ್ ಅನ್ನ ಮಾಡಿದ್ದ ಇವನು, ಆದ್ರೆ ವಿಫಲ ಆಗಿತ್ತು. ಬಳಿಕ ಬಾತ್ರೂಮ್ನಲ್ಲಿಟ್ಟು ಎಸ್ಕೇಪ್ ಆಗಿದ್ದ ಆರೋಪಿ. ಪಕ್ಕದ ಮನೆ ಬಾಡಿಗೆದಾರನಿಗೆ ವಿಚಾರವನ್ನ ತಿಳಿಸಿದ್ದ ಈ ಆರೋಪಿ. ಆಕೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರ್ಬೋದು, ಯಾಕೋ ಫೋನ್ ರಿಸೀವ್ ಮಾಡ್ತಾ ಇಲ್ಲ ನೋಡಿ ಅಂತ ಹೇಳಿದ್ದ. ಬಾಡಿಗೆದಾರ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ದ. ಹುಳಿಮಾವು ಪೊಲೀಸರಿಂದ ತನಿಖೆಯನ್ನ ಮಾಡ್ಲಾಗ್ತಾ ಇದೆ. ಆರೋಪಿಯನ್ನ ಈಗ ಆಲ್ರೆಡಿ ಅರೆಸ್ಟ್ ಅನ್ನ ಕೂಡ ಮಾಡಲಾಗಿದೆ. ಆ ಆರೋಪಿ ಯಾರು, ಕೊಲೆಯಾದಂತ ಗೌರಿ ಯಾರು ಅನ್ನುವಂಥ ಫೋಟೋವನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀವಿ.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ನೋಡ್ತಾ ಇದ್ವಿ, ಕಳೆದ ವರ್ಷನೂ ಕೂಡ ಇದೇ ರೀತಿಯಾಗಿ ಮಹಾಲಕ್ಷ್ಮಿ ಅನ್ನುವಂಥ ಮಹಿಳೆಯನ್ನ ಯಾವ ರೀತಿಯ ಬರ್ಬರವಾಗಿ ಕೊಲೆ ಮಾಡಿ ಫ್ರಿಜ್ನಲ್ಲಿ ಇಡ್ಲಾಗಿತ್ತು. ಅದು ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡಿತ್ತು ರಾಷ್ಟ್ರದಾದ್ಯಂತ. ಈಗ ಮತ್ತೊಂದು ಪ್ರಕರಣ ಬೆಂಗಳೂರಿನಲ್ಲಿ ನಡೆದಿರುವಂಥದ್ದು. ಏನೇನೆಲ್ಲ ಕಾರಣ ಸಿಕ್ಕಿದೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಯಾವ ಕಾರಣಕ್ಕೆ ಕೊಲೆ ನಡೀತು, ಏನಾಗಿದೆ ಈ ಪ್ರಕರಣದಲ್ಲಿ, ಮತ್ತೆ ಆತನನ್ನ ಯಾವ ರೀತಿಯಾಗಿ ಅರೆಸ್ಟ್ ಮಾಡಲಾಗಿದೆ ಹೇಳ್ತಾ ಹೋದಾದ್ರೆ.
ಪೃಥ್ವಿರಾಜ್, ವೈಯಾಲಿಕವಲಲ್ಲಿ ಮಹಾಲಕ್ಷ್ಮಿಯ ಒಂದು ಕೊಲೆ ಏನಂತ ಅದು ಅಷ್ಟೊಂದು ಭೀಕರವಾಗಿ ಮಾಡದಂಥದ್ದು. ಆರೋಪಿ ಕೂಡ ಆತ ಸೂಸೈಡ್ ಮಾಡಿಕೊಂಡ, ಮತ್ತೆ ಆಕೆಯನ್ನ ತುಂಡು ತುಂಡಾಗಿ ಕತ್ತರಿಸಿ ಫ್ರಿಡ್ಜ್ ಅಲ್ಲಿ ಇಡುವಂತ ಪ್ರಕ್ರಿಯೆ. ಆದ್ರೆ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಈ ಪ್ರಕರಣದ ಅಷ್ಟೇ ಒಂದು ಭೀಕರತೆಯಿಂದ ತನ್ನ ಪತ್ನಿಯನ್ನ ಇಲ್ಲೂ ಕೂಡ ಹುಳಿಮಾವು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಗೌರಿ ಎಂಬಾಕೆಯನ್ನ ಗಂಡನೇ ಕೊಲೆ ಮಾಡಿರುವಂತದ್ದು. ಅದು ಈಗ ಸದ್ಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ನಾವೀಗ ನೀವು ನೋಡ್ಬೋದು, ಈ ಒಂದು ಸ್ಪಾಟ್ ಏನಿದೆ ಆ ಸ್ಪಾಟ್ ಅದು ಇದೇ ಒಂದು ಮನೆಯಲ್ಲಿ ಇಬ್ರು ಕೂಡ ವಾಸವಾಗಿದ್ದಂಥದ್ದು. ಮೊದಲ ಮಹಡಿಯಲ್ಲಿ ಆ ಒಂದು ಬಾಡಿಗೆ ಕಳೆದ ಕೇವಲ ಒಂದು ತಿಂಗಳ ಹಿಂದೆ ಅಷ್ಟೇ ದೊಡ್ಡ ಕಮ್ಮನಹಳ್ಳಿಗೆ ಬಂದು ಇಲ್ಲಿ ವಾಸವಾಗಿದ್ದಂಥದ್ದು. ಇಬ್ರು ಕೂಡ ತುಂಬಾ ಅನ್ಯೋನ್ಯವಾಗಿದ್ರು ಅಂತೇಳಿ ಸ್ಥಳೀಯರು ಕೂಡ ಹೇಳ್ತಾರೆ. ಆದ್ರೆ 2 ವರ್ಷದ ಹಿಂದೆ ಇವರಿಬ್ರು ಮದುವೆ ಆಗಿತ್ತು. ಮತ್ತೆ ಗಂಡ ಮಾತ್ರ ಅಲ್ಲಿ ಕೆಲಸಕ್ಕೆ ಸಾಫ್ಟ್ವೇರ್ ಇಂದ ಒಂದು ಇದರಲ್ಲಿ ಕೆಲಸ ಮಾಡ್ತಾ ಇದ್ದ, ಮತ್ತೆ ವರ್ಕ್ ಫ್ರಮ್ ಹೋಮ್ ಅನ್ನೇ ಕೆಲಸ ಮಾಡ್ತಾ ಇದ್ರು. ಇಬ್ರು ಕೂಡ ಇಲ್ಲೇ ವಾಸವಾಗಿದ್ದಂಥದ್ದು ಅಂತೇಳಿ. ಆದ್ರೆ ಈ ಒಂದು ಕೊಲೆ ಏನಿದೆ, ಈ ಕೊಲೆಗೆ ಕಾರಣ ಪ್ರಾಥಮಿಕ ಪೊಲೀಸರ ತನಿಖೆ ವೇಳೆ ಗೊತ್ತಾಗ್ತಾ ಇರುವಂತದ್ದು, ಕೆಲಸದ ವಿಚಾರಕ್ಕೆ ಬುಧವಾರ ರಾತ್ರಿ ಅವರಿಬ್ಬರ ಮಧ್ಯೆ ಗಲಾಟೆ ಆಗುತ್ತೆ. ಗಲಾಟೆಯ ಸಂದರ್ಭದಲ್ಲಿ ಇಬ್ರು ಕೂಡ ಹೊಡೆದಾಡ್ಕೊಳ್ತಾರೆ. ಹೊಡೆದಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಪತಿಯ ಮೇಲೆ ಅಂದ್ರೆ ರಾಕೇಶ್ ಮೇಲೆ ಗೌರಿ ಚಾಕುವನ್ನ ಎಸೆಯುವಂತದ್ದು, ಆ ಬಳಿಕ ಅದೇ ಚಾಕುವನ್ನ ತೆಗೆದುಕೊಂಡು ಕೋಪದಲ್ಲಿ ಏನು ಗೌರಿಗೆ ಚಾಕುವಿಂದ ಇರಿಯುವಂತದ್ದು, ಮತ್ತೆ ಬನಬದ್ದಂತೆ ಇರಿದು ಕೊಲೆಯನ್ನ ಮಾಡಿ ಆ ಬಳಿಕ ಆ ಒಂದು ಈ ಬಾಡಿಯನ್ನ ಸಾಗಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಾಗ ಆ ತರ ದೊಡ್ಡದಾದಂತಹ ಸೂಟ್ ಕೇಸ್ ಒಳಗಡೆ ಆಕೆನ ತುಂಬಕ್ಕೆ ಅಂದ್ರೆ ಮೃತದೇಹವನ್ನ ಇಡೋದಕ್ಕೆ ಪ್ಲಾನ್ ಮಾಡ್ತಾನೆ, ಆದ್ರೆ ಆಗೋದಿಲ್ಲ. ಆ ಬಳಿಕ ಹೊಟ್ಟೆ ಮತ್ತೆ ಕತ್ತಿನ ಭಾಗವನ್ನ ಕೊಯ್ದು ಆ ತಲೆ ಬಗ್ಸಿ ಅನಂತರ ಬಾಡಿಯನ್ನ ಫುಲ್ ಬ್ಲಡ್ ಮಾಡಿ ಆ ಒಂದು ಸೂಟ್ ಕೇಸಲ್ಲಿ ಇಡುವಂತದ್ದು. ಆದ್ರೆ ಬ್ಲಡ್ ಬ್ಲೀಡಿಂಗ್ ಆಗಿ ಜಾಸ್ತಿ ಆಗ್ತಾ ಇರುತ್ತೆ. ಆದ ನಂತರ ಏನು ಮಾಡೋಕ್ಕಾಗೋದಿಲ್ಲ, ಬೇರೆ ಕಡೆ ಸಾಗ್ಸೋಕ್ಕೂ ಆಗೋದಿಲ್ಲ. ಆ ವೇಳೆ ಬಾತ್ರೂಮ್ ಅಲ್ಲಿ ಇಡ್ತಾನೆ, ಬಾತ್ರೂಮ್ ಅಲ್ಲಿ ಬ್ಲೀಡಿಂಗ್ ಆಗ್ತಾನೆ ಇರುತ್ತೆ ರಕ್ತ. ಆದ ಸಂದರ್ಭದಲ್ಲಿ ಏನು ಪೆನಾಯಿಲ್ ಹಾಕಿ ತೊಳೆಯುವಂತ ಕೆಲಸವನ್ನ ಕೂಡ ಆ ನಂತರ ಮಾಡುವಂತದ್ದು. ಆ ಬಳಿಕ ಆ ರಾತ್ರಿ ಮಧ್ಯರಾತ್ರಿಯಲ್ಲಿ ಇಲ್ಲಿಂದ ಕಾರನ್ನ ಎತ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗುತ್ತಾನೆ. ಆರೋಪಿ ಎಸ್ಕೇಪ್ ಆಗಿ ಪುಣೆ ಕಡೆ ಹೋಗುವಂತದ್ದು. ಆ ಬಳಿಕ ನಿನ್ನೆ ಇಲ್ಲಿ ಬಾಡಿಗೆದಾರನಿಗೆ ಫೋನ್ ಮಾಡಿ ಒಂದು ಮಾಹಿತಿಯನ್ನ ನಾನು ಹೇಳ್ತಾನೆ. ಆ ಬಳಿಕ ಬಾಡಿಗೆದಾರ ಈ ಮನೆ ಮಾಲೀಕ ಅರಕೆರೆಯಲ್ಲಿರುವಂತದ್ದು, ಅರಕೆರೆಯಲ್ಲಿರುವಂತಹ ಬಾಡಿಗೆದಾರ ಮನೆ ಮಾಲೀಕನಿಗೆ ಫೋನ್ ಮಾಡಿ ಹೇಳಿದ ಸಂದರ್ಭದಲ್ಲಿ ಆತ ಬಂದು ನೋಡೋದ ಸಂದರ್ಭದಲ್ಲಿ ವಾಸನೆ ಬರ್ತಾ ಇರ್ತದೆ. ಆ ಸಂದರ್ಭದಲ್ಲಿ ವಾಸನೆ ಬರ್ತಾ ಇರೋ ಸಂದರ್ಭದಲ್ಲಿ ಕೂಡಲೇ ಆ ಒಂದು ಪೊಲೀಸರಿಗೆ ಮಾಹಿತಿಯನ್ನ ಕೊಡುವಂತದ್ದು. ಪೊಲೀಸರು ನಿನ್ನೆ ಸಂಜೆ ಬಂದು ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಡೋರನ್ನು ಓಪನ್ ಮಾಡಿದ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಇಷ್ಟೊಂದು ಭೀಕರವಾಗಿ ಆತ ಕೊಲೆ ಮಾಡಿರುವಂತದ್ದು. ಮತ್ತೆ ಅದಲ್ಲದೆ ನಿನ್ನೆ ಹೋಗಿ ಒಂದು ವಿಷವನ್ನ ತೆಗೆದುಕೊಂಡು ಆತ್ಮಹತ್ಯೆಗೆ ಯತ್ನ ಮಾಡಿರುವಂತದ್ದು. ಆ ಬಳಿಕ ಆ ನಂತರ ನೇರವಾಗಿ ಹೋಗಿ ಪೊಲೀಸರಿಗೆ ಸರೆಂಡರ್ ಆಗೋ ಕೆಲಸವನ್ನು ಕೂಡ ಮಾಡಿದ್ದಾನೆ. ಆದ್ರೆ ಪೊಲೀಸರಿಗೆ ವಿಚಾರ ಗೊತ್ತಾಗಿ ಕೂಡಲೇ ಆತನನ್ನ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಈಗ ಚಿಕಿತ್ಸೆ ಕೂಡ ಮುಂದುವರೆದಿರುವಂತದ್ದು. ಈಗ ಪುಣೆ ಪೊಲೀಸರು ಅಲ್ಲಿ ಶಿರವಾಡ ಅಂತೇಳಿ ಪೊಲೀಸ್ ಠಾಣೆಯ ಪೊಲೀಸರಿಂದ ಅದನ್ನ ಸ್ಟೇಟ್ಮೆಂಟ್ ಅನ್ನ ಪಡ್ಕೊಂಡಿದ್ದಾರೆ. ಈಗ ಹುಳಿಮಾವು ಪೊಲೀಸರು ಕೂಡ ಈಗ ಸ್ಪಾಟ್ಗೆ ರೀಚ್ ಆಗಿರುವಂತದ್ದು. ಈಗ ಆ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ತಾರೆ. ಅದಲ್ಲದೆ ಸ್ಪಷ್ಟವಾದಂತಹ ಎಷ್ಟೊಂದು ಭೀಕರವಾಗಿ ಕೊಲೆ ಮಾಡೋಕ್ಕೆ ಕಾರಣ ಏನಿರಬಹುದು, ಏಕೆಂದ್ರೆ ಇಬ್ಬರು ಕೂಡ ತುಂಬಾ ಅನ್ಯೋನ್ಯವಾಗಿದ್ರು, ಆಕೆ ಕೂಡ ತುಂಬಾ ಸುಂದರವತಿ, ಇಷ್ಟೊಂದು ಎಲ್ಲ ಕೂಡ ಮಹಾರಾಷ್ಟ್ರ ಮೂಲದ ಇವರ ಫ್ಯಾಮಿಲಿ ಮೆಂಬರ್ಸ್ ಏನಿದ್ದಾರೆ ಅವರೆಲ್ಲರೂ ಕೂಡ ತುಂಬಾ ಅನ್ಯೋನ್ಯವಾಗಿದ್ರು ಅಂತ ಹೇಳಲಾಗ್ತಿರುವಂತದ್ದು. ಇಷ್ಟೆಲ್ಲ ಆದ್ರೂ ಕೂಡ ಆಕೆಯನ್ನ ಇಷ್ಟು ಕ್ರೂರವಾಗಿ ಕೊಲೆ ಮಾಡೋಕ್ಕೆ ಕಾರಣ ಅನ್ನೋದ್ರ ಬಗ್ಗೆ ಆತನಿಂದಲೇ ಆತ ಏನು ಕೊಡುವಂತ ಸ್ಟೇಟ್ಮೆಂಟ್ ಮೇಲೆ ಸ್ಪಷ್ಟವಾದಂತಹ ಕಾರಣ ಗೊತ್ತಾಗಬೇಕಾಗಿರುವಂತದ್ದು ಪೃಥ್ವಿರಾಜ್.
ಓಕೆ, ಧನ್ಯವಾದ ಗಂಗಾಧರ್ ನಿಮ್ಮೆಲ್ಲ ಮಾಹಿತಿ.